ಸಾರ್ವಜನಿಕ ಕಟ್ಟಡ ಒತ್ತುವರಿ ಆರೋಪವನ್ನು ನಮ್ಮ ಗುಮ್ಮರೆಡ್ಡಿಪುರ ಗ್ರಾಮಸ್ಥರು ಹೊರಿಸಿದ್ದು, ಆರೋಪ ಸುಳ್ಳು ಹಾಗೂ ಈಗಾಗಲೇ ಅಭಿವೃದ್ಧಿ ಅಧಿಕಾರಿಗಳ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ಶ್ರೀನಿವಾಸಪುರ ನ್ಯಾಯಾಲಯದಲ್ಲಿ ದಾವೆ ಹೂಡಲಾಗಿದೆ ಎಂದು ಹರೀಶ್ ನಾಯಕ್ ತಿಳಿಸಿದರು. ಶುಕ್ರವಾರ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗುಮ್ಮರೆಡ್ಡಿಪುರ ಗ್ರಾಮದ ಹಲವು ಗ್ರಾಮಸ್ಥರು ನಮ್ಮ ತಂದೆ ತಾಯಿ ವಾಸವಿರುವ ಮನೆಗೆ ಭೇಟಿ ನೀಡಿ ಮನೆಗೆ ಸಂಬಂಧಿಸಿದಂತೆ ಪಡೆದಿರುವ ದಾಖಲೆಗಳನ್ನು ಒಂದು ವಾರದೊಳಗೆ ನೀಡಲು ಸೂಚಿಸಿ ಸದರಿ ಅವರು ವಾಸವಿರುವ ಕಟ್ಟಡ ಪಶು ಆಸ್ಪತ್ರೆಗೆ ಸಂಬಂಧಪಟ್ಟಿದ್ದು ಎಂದು ತಿಳಿಸಿದ್ದಾರೆ. ಆದರೆ ಸುಮಾರು ನಲವತ್ತು ವರ್ಷಗಳಿಂದ ನಮ್ಮ ತಾತ ಹಾಗೂ ನಮ್ಮ ತಂದೆ ತಾಯಿ ಅಲ್ಲೇ ವಾಸವಿದ್ದು ಪಂಚಾಯಿತಿ ದಾಖಲೆಗಳು, ಕಂದಾಯ ಕಟ್ಟಿರುವ ದಾಖಲೆಗಳು ನಮ್ಮ ಬಳಿ ಇವೆ. ಅಧಿಕಾರಿಗಳು ಈ ರೀತಿ ಕಿರುಕುಳ ಕೊಡುತ್ತಿರುವ ಹಿನ್ನೆಲೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳನ್ನು ಪ್ರತಿವಾದಿಯನ್ನಾಗಿಸಿ ಶ್ರೀನಿವಾಸಪುರ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದೇವೆ. ನ್ಯಾಯಾಲಯದ ತೀರ್ಪಿಗೆ ನಾವು ತಲೆಬಾಗಲು ಸಿದ್ಧರಿದ್ದೇವೆ. ಆದರೆ ಅಧಿಕಾರಿಗಳು ಕೆಲ ಗ್ರಾಮಸ್ಥರ ಆರೋಪವನ್ನು ಗಣನೆಗೆ ತೆಗೆದುಕೊಂಡು ಈ ರೀತಿ ದೌರ್ಜನ್ಯವೆಸಗುವುದು ಸರಿಯಲ್ಲ. ನಮ್ಮ ಗ್ರಾಮದಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಸ್ಥಳಗಳು ಸಾಕಷ್ಟು ಇವೆ. ಅವುಗಳ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಳದೆ ರಾಜಕೀಯ ದುರುದ್ದೇಶದಿಂದ ನಮ್ಮ ಮೇಲೆ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದರು. ಈ ವೇಳೆ ಹರೀಶ್ ನಾಯಕ್, ಕೊಳ್ಳೂರು ವೆಂಕಟ್, ಗುಮ್ಮರೆಡ್ಡಿಪುರ ವೆಂಕಟೇಶ್, ಗುಂಡುಮನತ್ತ ಪ್ರದೀಪ್ ಹಾಗೂ ಇತರರು ಇದ್ದರು.
ಇರ್ತಕ್ಕಂಥ ದಳಸನೂರು ಪಂಚಾಯತಿ ಗುಮ್ರಟ್ಪುರ ಗ್ರಾಮದಲ್ಲಿ ಏನು ವೆಂಕಟರಾಮ್ ನಾಯಕ ಮತ್ತು ಬಿನ್ ಮುನಿವೆಂಕಟ ನಾಯಕ ಅವ್ರ ಮೇಲೆ ಆಗಿರ್ತಕ್ಕಂಥ ಒಂದು ಆರೋಪದ ಮೇಲೆ ಸುಮಾರು ಅವರು ಇಪ್ಪತ್ತು ವರ್ಷಗಳಿಂದ ಆ ನಿವೇಶನದಲ್ಲಿ ವಾಸ ಇರ್ತಾರೆ. ವಾಸ ಇರ್ತಕ್ಕಂಥ ನಿವೇಶನವನ್ನು ಇವಾಗ ಏಕೈಕ ಪಂಚಾಯತ್ ಅಧಿಕಾರಿಗಳು ಹೋಗ್ಬಿಟ್ಟು ಈ ಒಂದು ನಿವೇಶನ ಸರ್ಕಾರಕ್ಕೆ ಸೇರಿರೋದು, ಅದು ಪಶುಸಂಗೋಪನೆಯಿಂದ ಆಗಿರ್ತಕ್ಕಂಥ ಒಂದು ಪಶುಪಾಲನಾ ಹಾಸ್ಪಿಟಲ್ ಆಗಿರ್ತದೆ ಅಂತ ಹೇಳ್ಬಿಟ್ಟು ಅವರನ್ನು ಆರೋಪಿಸಿರ್ತಾರೆ. ಅದಕ್ಕೆ ಯಾವುದೇ ದಾಖಲೆಗಳು ಅವ್ರ ಹತ್ರ ಇಲ್ಲ. ಆದರೆ ಈ ವಾಸ ಆಗಿರ್ತಕ್ಕಂಥ ಏನು ವೆಂಕಟರಾಮ್ ನಾಯಕ ಅಂತಕ್ಕಂಥ ಒಂದು ಪರ್ಸನ್ ಹತ್ರ ಅವರು ಆ್ಯಕ್ಚುಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಆಗಿರ್ತಾರೆ. ಆ ಪರ್ಸನ್ನು ಅವರು ಸುಮಾರು ವರ್ಷಗಳಿಂದ ಅದಕ್ಕೆ ತೆರಿಗೆ ಕಟ್ಕೊಂಡು ಖಾತೆ ಅವರ ಹೆಸರಲ್ಲಿದೆ, ಎಲ್ಲ ದಾಖಲೆಗಳು ಅವ್ರು ಇಟ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆದರೆ ಒಂದು ರಾಜಕೀಯ ಪ್ರೇರಿತವಾಗಿಯೋ ಇಲ್ಲ ಏನೋ ಕ್ಷುಲ್ಲಕ ಕಾರಣಗಳಿಂದ ಗೊತ್ತಿಲ್ಲ, ಅವ್ರು ಬಂದು ಏಕಾಏಕಿ ಖಾಲಿ ಮಾಡ್ರಿ ಅಂತ ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಈ ಒಂದು ವಿಷಯದಲ್ಲಿ ಶ್ರೀನಿವಾಸಪುರ ನ್ಯಾಯಾಲಯದಲ್ಲಿ ಮಾನ್ಯ ವೆಂಕಟರಾಮ್ ನಾಯ್ಕ ಅವರು ದಾವೆ ಹೂಡಿರ್ತಾರೆ. ಏನು ಇದು ನಮ್ಮದೇ ಆಗಿರ್ತಕ್ಕಂಥ ಜಮೀನು, ನಿಮ್ಗೆ ಬಿಟ್ಕೊಡೋಕ್ಕಾಗಲ್ಲ ಅಂತ ಬಿಟ್ಟು ಅವರು ದಾವೆ ಹಾಕಿರ್ತಾರೆ. ನಾವಿವತ್ತು ಈ ಮೂಲಕ ನಾವು ಪಂಚಾಯತ್ ಅಧಿಕಾರಿಗಳು ನಾವು ಹೇಳೋದು ಒಂದೇ, ಸರ್, ನಿಮ್ಮ ಹತ್ರ ಏನೇ ದಾಖಲೆಗಳಿದ್ರು ದಯವಿಟ್ಟು ನ್ಯಾಯಾಲಯಕ್ಕೆ ಸಲ್ಲಿಸಿ. ನಮ್ಮ ಹತ್ರ ಇರ್ತಕ್ಕಂಥ ದಾಖಲೆಗಳನ್ನ ನಾವು ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ. ನ್ಯಾಯಾಲಯ ತೀರ್ಪನ್ನು ನಾವು ಬದ್ಧರಾಗಿರ್ತೀವಿ. ಅದು ಬಿಟ್ಟು ಊರಲ್ಲಿ ಹೋಗ್ಬಿಟ್ಟು ದೌರ್ಜನ್ಯ ಮಾಡೋದು, ಏಕಾಏಕಿ ನೀವು ಬಂದು ಖಾಲಿ ಮಾಡ್ರಿ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ದೌರ್ಜನ್ಯ ಎಸಗೋದು ಬೇಡ.
ಸೊ ಇಂಥ ಈ ಥರ ನೀವು ಸಾಲ್ವ್ ಮಾಡಬೇಕು ಅಂತ ಇರ್ತಕ್ಕಂಥ ಸಮಸ್ಯೆಗಳು ತುಂಬಾ ಅವರಲ್ಲಿದೆ. ದಯವಿಟ್ಟು ಅವು ಕಡೆ ಗಮನ ಕೊಟ್ಬಿಟ್ಟು ಅವೆಲ್ಲ ಸಾಲ್ವ್ ಮಾಡಿರಿ. ಇದನ್ನು ನ್ಯಾಯಾಲಯದಲ್ಲಿ ಏನು ತೀರ್ಪು ಬರ್ತದೆ ಆ ತೀರ್ಪಿಗೆ ನಾವು ಭದ್ರಾಗಿರ್ತೀವಿ, ನೀವು ಭದ್ರಾಗಿರಿ ಅಂತ ಹೇಳ್ಬಿಟ್ಟು ಈ ಮೂಲಕ ಮಾಧ್ಯಮಗಳ ಮೂಲಕ ನಿಮ್ಮ ಹತ್ರ ತಿಳಿಸ್ತಾ ಇದ್ದೀವಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಿರೋ ದಾಖಲೆಗಳು ಅಂತ ಕೇಳಿದ್ರಲ್ಲ, ಅದೆಲ್ಲ ನಾವು ಮೀಡಿಯಾ ಮುಂದೆ ನಾವು ಇಡ್ತಾ ಇದ್ದೀವಿ. ನಮ್ಮ ಹತ್ರ ಇರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ಸನ್ನು ನಾವು ಮೀಡಿಯಾ ಮುಂದೆ ಕೊಡ್ತಾ ಇದ್ದೀವಿ. ನಿಮ್ಮ ಹತ್ರ ಏನಿದೆಯೋ ಅದನ್ನು ನೀವು ಕೊಡಿಸಿ ನ್ಯಾಯಾಲಯದ ತೀರ್ಪನ್ನು ನಾವು ತಲೆಬಾಗಿಸ್ಬಿಟ್ಟು ಅದು ನ್ಯಾಯಾಲಯದ ತೀರ್ಪಿಗೆ ನಾವು ಬೆಲೆ ಕೊಟ್ಬಿಟ್ಟು ಅದನ್ನು ಇತ್ಯರ್ಥ ಮಾಡ್ಕೊಳ್ಬೇಕಾಗಿ ಈ ಮೂಲಕ ಮಾಧ್ಯಮ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀವಿ ಸರ್. ಸದರಿ ವಿಷಯಕ್ಕೆ ಸಂಬಂಧಪಟ್ಟು ಅದೇ ಊರಿನ ಗ್ರಾಮಸ್ಥರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅಂತಕ್ಕಂಥವ್ರು ಇಡೀ ಸಮುದಾಯವನ್ನು ಅವಾಚ್ಯ ಶಬ್ದಗಳಿಂದ ಬೈದ್ಬಿಟ್ಟು ಅವರನ್ನು ಜಾತಿ ನಿಂದನೆ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶ ಕೂಡ ಜರುಗಿದೆ. ಆ ವ್ಯಕ್ತಿ ಮೇಲೆ ಆ ವ್ಯಕ್ತಿ ಮೇಲೆ ಸಮುದಾಯದವರು ಜಾತಿ ನಿಂದನೆ ಮೊಕದ್ದಮೆಯನ್ನು ದಾಖಲಿಸೋಕ್ಕೂ ರೆಡಿಯಾಗಿದ್ದಾರೆ.
ವಾಲ್ಮೀಕಿ ಫೋಟೋ.
ಅದೇ ರೀತಿ ಇದೇನ ಸುಳ್ಳು ಆರೋಪ ಆಗಿದ್ರೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೂಡ ದಾಖಲಿಸೋಕ್ಕೆ ರೆಡಿಯಾಗಿದ್ದೀವಿ ಅಂತ ಈ ಮೂಲಕ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ ಸರ್.